ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Pallavi Hiremath, astro and numerology expert. ಇವತ್ತು ಮತ್ತೆ ಬಂದಿದ್ದೀನಿ ಒಂದು ಹೊಸ ವಿಷಯದೊಂದಿಗೆ. ಸೊ ಲಾಸ್ಟ್ ವಿಡಿಯೋದಲ್ಲಿ ಆಲ್ಮೋಸ್ಟ್ ನಾವು ಎಲ್ಲ ಮನೆಗಳನ್ನ ಕವರ್ ಮಾಡಿದೀವಿ, ಎಲ್ಲ ಗ್ರಹಗಳು ನಕ್ಷತ್ರಗಳನ್ನ ಕವರ್ ಮಾಡಿದೀವಿ. ಯಾರೆಲ್ಲ ಅದನ್ನ ನೋಡ್ಬೇಕು ಅಂತ ಆಸೆ ಇರೋರು ಅಥವಾ ತಿಳ್ಕೋಬೇಕು ಅಂತ ಆಸೆ ಇರೋರು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ASTRO PALLAVI HIREMATH ಅಂತ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ನಾನು ಮುಂಬರುವಂತ ಎಲ್ಲಾ ರೀತಿಯ ವಿಡಿಯೋಗಳು ನಿಮಗೆ ನೋಟಿಫೈ ಆಗುತ್ತೆ. ಸೊ ನೀವು ಇದನ್ನ ಕಲಿಬೇಕು ಅನ್ನೋ ಆಸೆ ಇದ್ದವರು ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಎಲ್ಲಾ ರೀತಿಯ ಜಾತಕದ ವಿಷಯವನ್ನ ನೀವು ಕಲ್ಕೋಬಹುದು. ಅಥವಾ ಜ್ಯೋತಿಷ್ಯದ ಬಗ್ಗೆ ಇಂಟ್ರೆಸ್ಟ್ ಇರೋರು ಕೂಡ ಇದು ಒಂದು ಪ್ಲಾಟ್ಫಾರ್ಮ್ ಆಗಿ ನಿಮಗೆ ಪರಿವರ್ತನೆ ಆಗಲಿ. ನನ್ಗೆ ಗೊತ್ತಿರುವಂಥ ಕೆಲವೊಂದು ಇನ್ಫಾರ್ಮೇಶನ್ಗಳು ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ದಯಮಾಡಿ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ. ಹೋಪ್ ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಜೊತೆಗೆ ಹೀಗೆ ಇರುತ್ತೆ ಅನ್ನೋ ಒಂದು ಉದ್ದೇಶ ನಂದಾಗಿದೆ. ಸೊ ಇವತ್ತೇನಪ್ಪಾ ಅಂತಂದ್ರೆ ಒಂದು ಹೊಸ ಟಾಪಿಕ್. ಸೊ ಇವತ್ತು ನಾವ್ ಏನ್ ಮಾಡೋಣ ಅಂತಂದಾಗ ದೃಷ್ಟಿ ಬಗ್ಗೆ ನೀವೆಲ್ಲರೂ ಕೇಳಿರ್ಬೋದು. ಓಕೆ, ದೃಷ್ಟಿ ಅಂತಂದ ತಕ್ಷಣ ಹಾ ನಿಮ್ ಕೆಲವೊಬ್ಬರಿಗೆ ಅರ್ಥ ಆಗುತ್ತೆ, ಕೆಲವೊಬ್ಬರಿಗೆ ಅರ್ಥ ಆಗಲ್ಲ. ಸೊ ದೃಷ್ಟಿ ಅಂತಂದಾಗ ಒಂದೊಂದು ಗ್ರಹದ ಒಂದೊಂದು ದೃಷ್ಟಿ ಇರುತ್ತೆ. ಓಕೆ, ದೃಷ್ಟಿ ಅಂತಂದಾಗ ನಾವ್ ಇಲ್ಲಿ ಕೂತ್ಕೊಂಡಿದ್ವಿ, ನಾ ಈಗ ನೋಡಿ, ನಾ ಇಲ್ಲಿ ಕೂತ್ಕೊಂಡು ನಾನು ನಿಮ್ಮನ್ನ ನೋಡ್ತಾ ಇದ್ದೀನಿ ಅಥವಾ ನೀವು ನನ್ನನ್ನ ನೋಡ್ತಾ ಇದ್ದೀರ. ದೃಷ್ಟಿ ಅಂದ್ರೆ ನಿಮ್ಮ ಕಣ್ ದೃಷ್ಟಿ ನನ್ನ ಮೇಲೆ ಇದೆ. ಓಕೆ, ನನ್ನ ದೃಷ್ಟಿ ನಿಮ್ಮ ಮೇಲೆ ಇದೆ. ಸೊ ದೃಷ್ಟಿ ಅಂತಂದಾಗ ನಾವ್ ಇಲ್ಲಿ ಕೂತ್ಕೊಂಡು ಯಾವ್ದನ್ನ ನೋಡ್ತಾ ಇದೀವಿ ಅಥವಾ ಎಲ್ಲ ನೋಡ್ತಾ ಇದೀವಿ. ಸೊ ಅದೇ ತರ ದೃಷ್ಟಿ ಇಲ್ಲಿ ಏನಾಗುತ್ತೆ ಅಂತಂದ್ರೆ ನಮ್ಮ ಜಾತಕದಲ್ಲಿ ಒಂದು ಮನೆ ಅಂದ್ರೆ ಹನ್ನೆರಡು ಮನೆಗಳಿರ್ತವೆ, ಒಂದು ಪ್ಲಾನೆಟ್ ಒಂದೊಂದ್ ಕಡೆ ಕೂತಿರ್ತವೆ. ಎಲ್ಲರೂ ಜಾತಕ ಅಂತೂ ಸೇಮ್ ಇರೋದಿಲ್ಲ, ಆಸ್ ಯೂಸ್ವಲ್ ನಿಮ್ಗೆ ಗೊತ್ತಿರುವಂತ ಒಂದು ವಿಷಯ. ಸೊ ದೃಷ್ಟಿ ಅಂತ ಬಂದಾಗ ನಿಮ್ಮ ಅಂದ್ರೆ ಒಂದು ಒಂದು ಮನೆಯಲ್ಲಿ ಕುತ್ಕೊಂಡಂತ ಗ್ರಹ ಎಲ್ಲೆಲ್ಲಿ ದೃಷ್ಟಿಯನ್ನ ಕೊಡುತ್ತೆ, ತನ್ನ ಮನೇಲಿ ಇಟ್ಕೊಂಡು ಬೇರೆ ಬೇರೆ ಮನೆಗಳನ್ನ ನೋಡ್ತಾ ಇರುತ್ತೆ. ಸೊ ಅದು ನೋಡೋದ್ರಿಂದ ಏನ್ ಏನ್ ಪ್ರಭಾವ ಆಗುತ್ತೆ ನೋಡಿ. ಒಳ್ಳೆಯ ಗ್ರಹಗಳು ಒಳ್ಳೆಯವರು ಅಂದ್ರೆ ನಿಮ್ ಫ್ರೆಂಡ್ಸ್ ಯಾರಾದ್ರೂ ಕುತ್ಕೊಂಡು ನಿಮ್ಗೆ ನೋಡ್ತಾ ಇದಾರೆ ಅಂದ್ರೆ ಓ ನಂಗೆ ಅಪ್ರಿಷಿಯೇಟ್ ಮಾಡ್ತಾ ಇದಾರೆ, ನಾನು ನೋಡಿ ಹೊಗಳ್ತಾ ಇದ್ದಾರೆ, ಓಕೆ ನಾನು ನೋಡಿ ಖುಷಿ ಪಡ್ತಾ ಇದ್ದಾರೆ ಅಂತ ನೀವು ಅನ್ಕೋಬಹುದು. ನಿಮ್ ಜನರಲ್ ಆಗಿ ಜನರಲ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಅಥವಾ ನಿಮ್ ಎನಿಮಿ ಏನಾದ್ರೂ ಕೂತಿದ್ರೆ ಅಂತಂದಾಗ ನೆಕ್ಸ್ಟ್ ಅಂತ ಏನಾಗುತ್ತೆ, ನಿನ್ ನೋಡಿ ಜಲಸ್ ಪಡ್ತಾ ಇರ್ಬೋದು, ಓಕೆ ನಿಮ್ ನೋಡಿ ಏನಾದ್ರು ಆಡ್ಕೋತಾ ಇರ್ಬೋದು, ಅಥವಾ ಇದು ಹೆಂಗ್ ಮಾಡಿ ಇದನ್ನ ಕೆಡಿಸ್ಲಿ ಅಥವಾ ಇದಕ್ಕೆ ಏನ್ ಟ್ರಬಲ್ ಕೊಡ್ಲಿ ಅಂತ ವಿಚಾರ ಮಾಡ್ತಾ ಇರ್ಬೋದು. ಸೊ ದೃಷ್ಟಿ ಅನ್ನೋದು ಹಿಂಗ್ ಎದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತಂದ್ರೆ ಫ್ರೆಂಡ್ಲಿ ಅಂಡ್ ಎನಿಮಿ ಪ್ಲಾನೆಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ನಿಮ್ಮ ಫ್ರೆಂಡ್ಲಿ ಪ್ಲಾನೆಟ್ಸ್ ಇತ್ತು ಅಂತಂದಾಗ ಅಂದ್ರೆ ಒಂದು ಪ್ಲಾನೆಟ್ ಇಲ್ಲಿ ಕೂತ್ಕೊಂಡಿದೆ, ಫಾರ್ ಎಕ್ಸಾಂಪಲ್ ಇಲ್ಲಿ ಫಸ್ಟ್ ಹೌಸ್ ಅಲ್ಲಿ ಸೂರ್ಯ ಕೂತ್ಕೊಂಡಿನ ಅಂತ ಅನ್ಕೊಳ್ಳಿ. ಓಕೆ, ಸೂರ್ಯಗೆ ಎನಿಮಿ ಯಾರು ಅಂತಂದಾಗ ಶನಿ. ಸೊ ಸೂರ್ಯ ಅಲ್ಲಿ ಕುತ್ಕೊಂಡಿದ್ದಾನ ಅಂತಂದ್ರೆ ಅಪೋಸಿಟ್ ಆಗಿ, ಅಂದ್ರೆ ಸೂರ್ಯನ ಅಪೋಸಿಟ್ ಶನಿ ಕುತ್ಕೊಂಡಿದ್ದ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸೂರ್ಯನ ದೃಷ್ಟಿ ಶನಿ ಮೇಲೆ ಬೀಳುತ್ತೆ, ಶನಿಯ ದೃಷ್ಟಿ ಸೂರ್ಯನ ಮೇಲೆ ಬೀಳುತ್ತೆ. ಆದ್ರೆ ಸೂರ್ಯನಿಗೂ ಮತ್ತು ಶನಿಗೂ ಆಗ್ ಆಗ್ಬಾರ್ದೇ ಇರುವಂತ ಒಂದು ಪ್ಲಾನೆಟ್ ಪೊಸಿಷನ್ ಅಂದ್ರೆ ಒನ್ ಅಂಡ್ ಏಟ್ ಕಾಂಬಿನೇಷನ್. numerology ಯಲ್ಲಿ ಹೋದ್ರೆ ಒನ್ ಅಂಡ್ ಏಟ್ ಕಾಂಬಿನೇಷನ್ ಅಂತ ಹೇಳ್ತೀವಿ. ಮುಂಬರುವ ಮುಂಬರುವ ದಿನಗಳಲ್ಲಿ ಸ್ವಲ್ಪ numerology ಕಾನ್ಸೆಪ್ಟ್ ಕೂಡ ನಿಮ್ಗೆ ಕಲ್ಸಿಕ್ಕೆ ಅಥವಾ ಹೇಳ್ ಹೇಳಕ್ಕೆ ನನ್ನ ಪ್ರಯತ್ನ ಪಡ್ತಾ ಇದೀವಿ. ಸೊ ದೃಷ್ಟಿ ಅಂತಂದಾಗ ತಿಳ್ಕೊಂಬಿಡಿ, ಇದು ಹೇಳ್ತಾ ಇದೀನಿ, ನಮ್ ನಾವು ಕೂತ್ಕೊಂಡಿರ್ತೀವಲ್ಲ, ನಮ್ಮ ಅಪೋಸಿಟ್ ಯಾರೆಲ್ಲ ಕೂತ್ಕೊಂಡಿದ್ದಾರೆ ಅಥವಾ ಯಾವ್ಯಾವ ಮನೆಗಳನ್ನ ನೋಡ್ತಾ ಇದೀವಿ, ಯಾವ ತರ ನೋಡ್ತಾ ಇದೀವಿ ಅಂತ. ಎಸ್ಪೆಷಲಿ ನೀವು ದೃಷ್ಟಿಯಲ್ಲಿ ಶನಿ ಬಗ್ಗೆ ಜಾಸ್ತಿ ಕೇಳಿರ್ಬೋದು, ಯಾಕಂದ್ರೆ ಇವತ್ತು ಜ್ಯೋತಿಷ್ಯದಲ್ಲಿ ಹೈಲೈಟ್ ಆಗೋದು ಅಂತಂದ್ರೆ ರಾಹು, ಕೇತು, ಶನಿ, ಇವು ಮೂರು ಪ್ಲಾನೆಟ್ ತುಂಬಾ ಹೈಲೈಟ್ ಆಗಿರುವಂತದ್ದು. ಆದ್ರೆ ಇವು ಮೂರು ಪ್ಲಾನೆಟ್ಗಳು ಎಲ್ರಿಗೂ ಎಲ್ಲಾ ಟೈಮಲ್ಲಿ ಕೆಟ್ಟದನ್ನು ಮಾಡೋದಿಲ್ಲ. ಓಕೆ, ಆ ಅದು ಆ ತರ ಇದೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಾಗುತ್ತೆ ಆ ಪ್ಲಾನೆಟರಿಯಿಂದ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಎಲ್ಲಾ ಕುಂಡ್ಲಿಗೂ ಅದು ಅಪ್ಲಿಕೇಬಲ್ ಆಗಲ್ಲ. ಓಕೆ, ಸಮ್ ಟೈಮ್ ಅದು ಕೆಲವೊಂದು ಪ್ರಾಫಿಟ್ ಕೂಡ ಮಾಡುವಂತ ಚಾನ್ಸಸ್ ಇರುತ್ತೆ. ಸೊ ಇಲ್ಲಿ ದೃಷ್ಟಿ ಅಂತ ಬಂದಾಗ ಒಂಬತ್ತು ಗ್ರಹಗಳು. ಓಕೆ, ಒಂಬತ್ತು ಗ್ರಹಗಳಲ್ಲಿ ದೃಷ್ಟಿಗೆ ಯಾವ್ಯಾವ ತರ ಇರುತ್ತೆ, ಯಾವ ಗ್ರಹದ ದೃಷ್ಟಿ ಯಾವ್ದ ಮೇಲೆ, ಎಷ್ಟನೇ ದೃಷ್ಟಿನ ನೋಡ್ಬೇಕು, ಯಾವ ಯಾವ ತರ ನೋಡ್ಬೇಕು ಅನ್ನೋದ್ರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡಕ್ಕೆ ನಾನು ಒಂದು ಪ್ರಯತ್ನವನ್ನ ಪಡ್ತೀನಿ. ಕ್ಲೀನ್ ಆಗಿ ಕಾಮ್ ಆಗಿ ಒಂದ್ ಕಡೆ ಕೂತ್ಕೊಂಡು ನೋಟ್ ನೋಟ್ಬುಕ್ ನೋಟ್ಸ್ ಅನ್ನ ಮಾಡ್ತಾ ಇದು ಕೇಳಿದ್ರೆ ಇದ್ರ ಬಗ್ಗೆ ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ ಯಾವ ತರ ಅಂತ. ಸೊ ಫಸ್ಟ್ ಬಂದ್ಬಿಟ್ಟು ಸೂರ್ಯ, ಯಾಕಂದ್ರೆ ಕಿಂಗ್ ಆಫ್ the planet ಅಂತ ಕರಿತೀವಿ. ನಮ್ಮ ಎಲ್ಲಾ ಪ್ಲಾನೆಟ್ ಗ್ರಹಗಳ ರಾಜ ಅಂತಂದ್ರೆ ಸೂರ್ಯ ಅಂತ ಕರಿತೀವಿ. ಆ ಆ ರಾಜನಿಂದ ನಾವು ಅದೇನ್ ಮಾಡೋಣ, ಸ್ಟಾರ್ಟ್ ಮಾಡೋಣ, ಸನ್ ಇಂದ ಸ್ಟಾರ್ಟ್ ಮಾಡೋಣ. ಸೊ ಸೂರ್ಯನ ದೃಷ್ಟಿ ಅಂದ್ರೆ ಸೂರ್ಯ ಯಾವುದೇ ಮನೇಲಿ ಕುತ್ಕೊಳ್ಳಿ, ಈ ಒಂದ್ ಮನೆಯಿಂದ ಹನ್ನೆರಡು ಮನೆಯಲ್ಲಿ ಯಾವುದೇ ಮನೆಯಲ್ಲಿ ಕುತ್ಕೊಳ್ಳಿ, ಓಕೆ, ಅಲ್ಲಿ ಏನಾಗುತ್ತೆ ಆ ಕುತ್ಕೊಂಡಿದ್ದ ಪೊಸಿಷನ್ ಇಂದ ಸೊ ಸೂರ್ಯನ ದೃಷ್ಟಿ ಏನಾಗುತ್ತೆ ಸೆವೆಂತ್ ಹೌಸ್. ಓಕೆ, ಸೂರ್ಯ ಎಲ್ಲಿ ಕೂತ್ಕೊಂಡಿರ್ತಾನೆ ಅಲ್ಲಿಂದ ಏಳನೇ ಮನೆ. ಫಾರ್ ಎಕ್ಸಾಂಪಲ್ ಸೂರ್ಯ ಒಂದನೇ ಮನೇಲಿ ಕೂತ್ಕೊಂಡಿದ್ದಾನೆ, ಅಲ್ಲಿಂದ ನೀವು ಕೌಂಟ್ ಮಾಡಬೇಕು one two three four five six seven. Seven ಎಲ್ಲಿ ಬರುತ್ತೆ ಅಂತಂದಾಗ ಅದು ಸೆವೆಂತ್ ಹೌಸಿಗೆ ಬರುತ್ತೆ, ನಮ್ಮ ಮ್ಯಾರೇಜ್ ಹೌಸಿಗೆ ಬರುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಶೋ ಮಾಡ್ತಾ ಇದ್ದೀನಿ, ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಏನ್ ಬರುತ್ತೆ ಅಂದಾಗ ಸೂರ್ಯ ಒಂದನೇ ಮನೇಲಿ ಕೂತ್ಕೊಂಡಿದ್ದಾನೆ ಅಂದ್ರೆ ಡೈರೆಕ್ಟ್ ಅವನ ದೃಷ್ಟಿ ಎಲ್ಲಿ ಬರುತ್ತೆ, ಸೆವೆಂತ್ ಹೌಸ್. ಓಕೆ, ಎಲ್ಲಿ ಬರುತ್ತೆ? ನಿಮ್ಮ ಮ್ಯಾರೇಜ್ ಮೇಲೆ, ಓಕೆ, ನಿಮ್ ಕರಿಯರ್ ಮೇಲೆ, ನಿಮ್ ಬಿಸ್ನೆಸ್ ಮೇಲೆ ಇಲ್ಲಿ ಬರುತ್ತೆ. ಇದು ಸೂರ್ಯನ ದೃಷ್ಟಿ. ಸೂರ್ಯನಿಗೆ ಒಂದೇ ದೃಷ್ಟಿ ಇರುತ್ತೆ. ಓಕೆ, ಅವನು ಎಲ್ಲೇ ಕೂತ್ಕೊಳ್ಳಿ, ಹನ್ನೆರಡು ಮನೆಗಳಲ್ಲಿ ಏನ್ ತೋರಿಸ್ತಾ ಇದ್ದೀನಿ, ಈ ಹನ್ನೆರಡು ಮನೆಗಳಲ್ಲಿ ಸೂರ್ಯ ಎಲ್ಲಾದ್ರೂ ಕೂತ್ಕೊಳ್ಳಿ, ಅವ್ನು ಡೈರೆಕ್ಟ್ ಅಂಡ್ ಪೊಸಿಷನ್ ಏನ್ ಬರುತ್ತೆ, ಸೆವೆಂತ್ ಹೌಸಿಗೆ ಬರುತ್ತೆ. ಸೂರ್ಯ ಎಲ್ಲಿದ್ದಾನೋ ಅಲ್ಲಿಂದ ಕೌಂಟ್ ಮಾಡ್ಬೇಕು, ಒನ್ ಇಂದ ಸ್ಟಾರ್ಟ್ ಮಾಡ್ಬೇಕು. ಸೂರ್ಯ ಎಲ್ಲಿದ್ದಾನೋ ಅಲ್ಲಿಂದ. ಇನ್ ಕೇಸ್ ಸೂರ್ಯ ಏನಾದ್ರೂ ಟೂ ಆಗಿದ್ದ ಅಂತಂದ್ರೆ, ಟೂ ಅಂದ್ರೆ ಎರಡನೇ ಮನೆಯಲ್ಲಿ ಏನಾದ್ರು ಸೂರ್ಯ ಇದ್ದ ಅಂತಂದ್ರೆ ಅಲ್ಲಿಂದ ಕೌಂಟ್ ಮಾಡಿದಾಗ one two three four five six seven eight ಅಂತಂದಾಗ ಸೆವೆನ್ ಏಟ್ ಹೌಸಿಗೆ ಬರುತ್ತೆ. ಓಕೆ, ಸೂರ್ಯನ್ ಅಲ್ಲಿ ಟೂ ಅಂತಿದ್ದಲ್ಲಿ ಇಲ್ಲಿ ಏಟ್ ಅಂತ ಬರುತ್ತೆ. ಸೊ ಯಾವಾಗ್ಲೂ ಸೂರ್ಯನ ದೃಷ್ಟಿ ಏನಾಗುತ್ತೆ ಅಂದ್ರೆ ಸೆವೆಂತ್ ಹೌಸ್ ಮೇಲೆ ಇರುತ್ತೆ. ಓಕೆ, ಇದು ಒಂದು ಅರ್ಥ ಆಯ್ತು. ಎರಡನೇದು ಚಂದ್ರ, ಮೂನ್ ಅಂತ ಕರಿತೀವಿ. ಸೇಮ್ ಇದೇ ತರ ಸೂರ್ಯ ಎಲ್ಲಿರ್ತಾನೆ ಅದೇ ತರ ಚಂದ್ರನು ಇದೇ ತರ ಒಂದು ಒಂದು ಮನೆಯಲ್ಲಿ ಇದ್ದೇ ಇರ್ತಾನೆ. ಈ ಹನ್ನೆರಡು ಮನೆಗಳಲ್ಲಿ ಒಂದು ಮನೆಯಲ್ಲಿ ಚಂದ್ರ ಇದ್ದೇ ಇರ್ತಾನೆ. ಸೊ ಚಂದ್ರ ಎಲ್ಲಿ ಕೂತ್ಕೊಂಡಿದ್ದಾನೆ, ಎಲ್ಲಿ ಪ್ಲೇಸ್ಮೆಂಟ್ ಆಗಿದ್ದಾನೆ, ಫಾರ್ ಎಕ್ಸಾಂಪಲ್ ಫೋರ್ತ್ ಹೌಸ್ ಅಲ್ಲಿ ಚಂದ್ರ ಕೂತಿದ್ದಾನೆ ಅಂತ ಅನ್ಕೊಳ್ಳಿ. ನಿಮ್ಗೆ ಅರ್ಥ ಆಗೋ ಸಲುವಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಜಾತಕದಲ್ಲಿ ನೀವು ನೋಡ್ಕೊಳ್ಳಿ ಚಂದ್ರ ಎಲ್ಲಿದ್ದಾನೆ ಅಂತಕೊಂಡು. ಈಗ ಫಾರ್ ಎಕ್ಸಾಂಪಲ್ ಫೋರ್ತ್ ಹೌಸ್ ಅಲ್ಲಿ, ಕೆಲವೊಬ್ರು ಫೋರ್ತ್ ಹೌಸ್ ಅಲ್ಲೇ ಇರ್ಬೋದು, ಕೆಲವೊಬ್ರು ಬೇರೆ ಬೇರೆ ಹೌಸ್ ಅಲ್ಲಿ ಇರ್ಬೋದು. ಈ ಹನ್ನೆರಡು ಮನೆ ಬಿಟ್ಟು ಬೇರೆ ಎಲ್ಲಿ ಚಂದ್ರ ಹೋಗೋದಿಲ್ಲ. ಸೊ ಫೋರ್ತ್ ಹೌಸ್ ಅಲ್ಲಿ ಚಂದ್ರ ಕೂತಿದ್ದಾನೆ ಅಂತಂದ್ರೆ, ಇಲ್ಲಿ ನೋಡಿ ನಾನು ಮೆನ್ಷನ್ ಮಾಡಿದೀನಿ ಫೋರ್ತ್ ಹೌಸ್, ಇಲ್ಲಿ ಚಂದ್ರ ಕೂತಿದ್ದಾನೆ ಅಂತಂತಂದ್ರೆ ಇವನ್ ಚಂದ್ರನ ಏಳನೇ ದೃಷ್ಟಿ ಎಲ್ಲಿ ಹೋಗುತ್ತೆ, ನೀವು ಆಂಟಿ ಕ್ಲಾಕ್ ವೈಸ್ ಕೌಂಟ್ ಮಾಡ್ಬೇಕು. ಓಕೆ, ನಾಲ್ಕನೇ ಮನೇಲಿ ಕೂತಿದ್ದಾನೆ ಅಂದ್ರೆ ಚಂದ್ರನ ಏಳನೇ ದೃಷ್ಟಿ ಹತ್ತನೇ ಮನೆಯ ಮೇಲೆ ಹೋಗುತ್ತೆ. ಓಕೆ, ಅದು ಅಪೋಸಿಟ್, ಎಕ್ಸಾಕ್ಟ್ ಅಪೋಸಿಟ್ ಅಂದ್ರೆ ಏಳನೇ ಮನೆ ಎಲ್ಲಿ ಬರುತ್ತೆ ಅಂತಂದ್ರೆ ಅದು ಅಪೋಸಿಟ್ ಹತ್ತನೇ ಮನೆ. ನಾಲ್ಕನೇ ಮನೆಯಲ್ಲಿ ಚಂದ್ರ ಇದ್ದಾನಂತಂದ್ರೆ ಹತ್ತನೇ ಮನೆಗೆ ಚಂದ್ರನ ದೃಷ್ಟಿ ಹೋಗುತ್ತೆ. ಸೊ ಸೂರ್ಯಂದು ಏಳನೇ ದೃಷ್ಟಿ ಇರುತ್ತೆ, ಚಂದ್ರಂದು ಏಳನೇ ದೃಷ್ಟಿ ಇರುತ್ತೆ. ಅದಾದ್ಮೇಲೆ ಶುಕ್ರ, ಶುಕ್ರಂದು ಕೂಡ ಏಳನೇ ದೃಷ್ಟಿ ಇರುತ್ತೆ. ಶುಕ್ರ ಎಲ್ಲೇ ಕೂತ್ಕೊಳ್ಳಿ, ಓಕೆ, ನಿಮ್ ಜಾತಕದಲ್ಲಿ ಯಾವೇ ಮನೆಯಲ್ಲಿ ಅಥವಾ ಯಾವ್ಯಾವ ಭಾವದಲ್ಲಿ ಕೂತ್ಕೊಂಡ್ರು ಕೂಡ ಶುಕ್ರಂದು ಕೂಡ ಆ ಒಂದು ದೃಷ್ಟಿ ಏನಾಗುತ್ತೆ ಅಂತಂದಾಗ ಅದು ಡೈರೆಕ್ಟ್ ಆಗಿ ಸೆವೆಂತ್ ಹೌಸ್ಗೆ ಹೋಗುತ್ತೆ. ನೀವು ಬೇಕಿದ್ರೆ ಕೌಂಟ್ ಮಾಡಿ ನೋಡಿ. ಇನ್ ಕೇಸ್ ಶುಕ್ರ ಯಾರಾದ್ರೂ ಸೆಕೆಂಡ್ ಹೌಸ್ ಅಲ್ಲಿ ಅಥವಾ ಥರ್ಡ್ ಹೌಸ್ ಅಲ್ಲಿ ತಗೊಳ್ಳಿ. ಓಕೆ, ಶುಕ್ರ ಯಾರಾದ್ರೂ ಥರ್ಡ್ ಹೌಸ್ ಅಲ್ಲಿ ಏನಾದ್ರು ಕೂತಿದ್ರೆ ಆ ಶುಕ್ರನ ಸೆವೆಂತ್ ದೃಷ್ಟಿ ಅಂದ್ರೆ ಏಳನೇ ದೃಷ್ಟಿ ಎಲ್ಲಿ ಬೀಳುತ್ತೆ ಅಂದ್ರೆ ನಿಮ್ಮ ನೈನ್ತ್ ಹೌಸ್ ಮೇಲೆ ಬೀಳುತ್ತೆ. ಓಕೆ, ಒಂಬತ್ತನೇ ಮನೆ ಮೇಲೆ ಶುಕ್ರಂದು ನೇರ ದೃಷ್ಟಿ ಬೀಳುತ್ತೆ. ಇಲ್ಲ ತೋರಿಸಿದೀನಿ ನೋಡಿ, ನೇರ ದೃಷ್ಟಿ ಶುಕ್ರಂದು ಇಲ್ಲಿಂದ ಇಲ್ಲಿಗೆ, ಮೂರನೇ ಮನೆಯಿಂದ ಏಳನೇ ಮನೆಗೆ. ಅಂದ್ರೆ ಶುಕ್ರ ಈ ಒಂದು ಪ್ಲಾನೆಟರಿ ಪೊಸಿಷನ್ ಅಲ್ಲಿ ಎಲ್ಲಿನೂ ಕೂತ್ಕೊಳ್ಬಹುದು. ಅಲ್ಲಿಂದ ನೀವು ಕೌಂಟ್ ಮಾಡಬೇಕು ಆಂಟಿ ಕ್ಲಾಕ್ ವೈಸ್ ಸೆವೆಂತ್ ಎಲ್ಲಿ ಬರುತ್ತೆ ಅಲ್ಲಿ ಆ ದೃಷ್ಟಿ ಇರುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಮರ್ಕುರಿ ಅಂದ್ರೆ ಬುಧ. ಬುಧ ಗ್ರಹದ ದೃಷ್ಟಿ ಸೇಮ್ ಅಂದ್ರೆ ಏಳನೇ ದೃಷ್ಟಿ. ಯಾರ ಅಂದ್ರೆ ಸೂರ್ಯ, ಚಂದ್ರ, ಶುಕ್ರ ಮತ್ತೆ ಬುಧ, ಇವು ನಾಲ್ಕು ಪ್ಲಾನೆಟ್ಸ್ ಗಳಿಗೆ, ಇವು ನಾಲ್ಕು ಗ್ರಹಗಳಿಗೆ ಏನಂತಂದ್ರೆ ಒಂದೊಂದೇ ದೃಷ್ಟಿ ಇರೋದು, ಅದು ಏಳನೇ ದೃಷ್ಟಿ ಮಾತ್ರ. ಇನ್ನೊಂದ್ಸಲ ಹೇಳ್ತಾ ಇದೀನಿ, ಸೂರ್ಯ, ಚಂದ್ರ, ಶುಕ್ರ, ಬುಧ. ಓಕೆ, ಇವು ನಾಲ್ಕು ಗ್ರಹಗಳಿಗೆ ಒಂದೇ ಒಂದು ದೃಷ್ಟಿ ಇರೋದು, ಅದು ಏಳನೇ ದೃಷ್ಟಿ. ಆ ಈ ಒಂದು ಹನ್ನೆರಡು ಮನೆಯಲ್ಲಿ ಈ ಗ್ರಹಗಳು ಎಲ್ಲೇ ಕೂಡ್ಲಿ ಅಲ್ಲಿಂದ ಏಳನೇ ಮನೆಗೆ ಅವರು ನೋಡ್ತಾ ಇರ್ತಾರೆ. ಸೊ ಆ ನೋಡೋದ್ರಿಂದನೇ ಎಫೆಕ್ಟ್ ಆಗುತ್ತಾ? ಹೌದು, ಎಫೆಕ್ಟ್ ಆಗುತ್ತೆ. ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೆ, ಫ್ರೆಂಡ್ ನೋಡ್ತಾ ಇದ್ದಾನೋ ಎನಿಮಿ ನೋಡ್ತಾ ಇದ್ದಾನೋ. ಫ್ರೆಂಡ್ ನೋಡಿದ್ರೆ ಖುಷಿ ಪಡ್ತಾ ಇದ್ದಾನೆ, ಎನಿಮಿ ನೋಡ್ತಾ ಇದ್ದಾನೆ ಜಲಸ್ ಮಾಡ್ತಾ ಇದ್ದಾನೆ. ಸೊ ಖುಷಿ ಪಡ್ತಾ ಇದ್ದಾನೆ ಅಂದ್ರೆ ನಿಮ್ ಖುಷಿಯನ್ನ ಡಬಲ್ ಮಾಡ್ತಾನೆ, ಜಲಸ್ ಮಾಡ್ತಾ ಇದ್ದಾನೆ ನಿಮ್ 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 ಖುಷಿ ಏನ್ ಮಾಡ್ತಾನೆ, ನೀವು ಆಲ್ರೆಡಿ ದುಃಖದಲ್ಲಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ದುಃಖ ಕೊಡ್ತಾನೆ. ಸೊ ಅರ್ಥ ಆಯ್ತು ಅನ್ಕೋತೀನಿ. ಅದಾದ್ಮೇಲೆ ಏನಪ್ಪಾ ಅಂದ್ರೆ ಇಲ್ಲಿ ಮೇನ್ ಆಗಿ ಬರೋದು ನೀವು ರಾಹು, ಕೇತು ಮತ್ತೆ ಗುರು. ನಿಮ್ಗೆ ಅರ್ಥ ಆಗ್ಲಿ ಅಂತ ಹೇಳ್ತಾ ಇದ್ದೀನಿ. ರಾಹು, ಕೇತು, ಗುರು, ಇನ್ನೊಂದ್ಸಲ ನೆನ್ಪಿಟ್ಕೊಳ್ಳಿ, ರಾಹು, ಕೇತು, ಗುರು. ಇವರಿಗೆಲ್ಲ ಏನಪ್ಪಾ ಅಂತಂದ್ರೆ fifth house, seventh house, ninth house, ಅಂದ್ರೆ ಐದು, ಏಳು, ಒಂಬತ್ತು ದೃಷ್ಟಿ. ಅಂದ್ರೆ ಇವರಿಗೆ ಮೂರು ದೃಷ್ಟಿ ಇರುತ್ತೆ. ಯಾರಿಗೆ? ರಾಹು, ಕೇತು, ಗುರುಗೆ ಮೂರು ದೃಷ್ಟಿ ಇರುತ್ತೆ. ಆ ದೃಷ್ಟಿ ಯಾವ ತರ ಇರುತ್ತೆ ಅಂತಂದ್ರೆ ಐದನೇ ಮನೆ ಮೇಲೆ ದೃಷ್ಟಿ ಇರುತ್ತೆ, ಏಳನೇ ಮನೆ ಮೇಲೆ ದೃಷ್ಟಿ ಇರುತ್ತೆ, ಒಂಬತ್ತನೇ ಮನೆ ಮೇಲೆ ದೃಷ್ಟಿ ಇರುತ್ತೆ. ಇನ್ ಕೇಸ್ ರಾಹು ರಾಹು ಏನ್ ಮಾಡಿರ್ತಾನೆ, ಒಂದು ಎಕ್ಸಾಂಪಲ್ ಹಾಕಿದೀನಿ ನೋಡಿ. ಈ ರಾಹು ಒಂದನೇ ಮನೆಯಲ್ಲಿ ಕೂತ್ಕೊಂಡಿದ್ದ ಅನ್ಕೊಳ್ಳಿ, ಫಸ್ಟ್ ಹೌಸ್ ಅಲ್ಲಿ ರಾಹು ಕೂತಿದ್ದಾನೆ. ಅವನ್ ಏನ್ ಮಾಡ್ತಾನೆ, ಐದನೇ ಮನೆ ನಮ್ಮ ಎಜುಕೇಶನ್ ಹೌಸ್ ಏನಿರುತ್ತಲ್ಲ ಅದ್ರ ಮೇಲೆ ದೃಷ್ಟಿ ಇಡ್ತಾನೆ. ಅಲ್ಲಿ ಕೂತ್ಕೊಂಡು ಆ ಮನೇನೂ ಹಾಳು ಮಾಡ್ತಾ ಇರ್ತಾನೆ. ಅದೇ ಹೇಳಿದೆ ಎನಿಮಿ ಅಂತ ಹೇಳಿದೆ, ಆ ಮನೇನೂ ಹಾಳು ಮಾಡ್ತಾ ಇರ್ತಾನೆ. ಅಲ್ಲಿ ಕೂತ್ಕೊಂಡು ಇಲ್ಲಿ ಐದನೇ ಮನೆನೇ ನೋಡ್ತಾ ಇರ್ತಾನೆ. ಇಲ್ಲಿ ಒಂದು ದೃಷ್ಟಿ ಬಿತ್ತ, ಆಮೇಲೆ ಡೈರೆಕ್ಟ್ ಆಗಿ ನಿಮ್ಮ ಮ್ಯಾರೇಜ್ ಹೌಸ್, ಸೆವೆಂತ್ ಹೌಸ್ ಅಂದ್ರೆ ನಿಮ್ ಮ್ಯಾರೇಜ್, ನಿಮ್ ಪಾರ್ಟ್ನರ್ಶಿಪ್, ನಿಮ್ ಬಿಸ್ನೆಸ್, ಈ ಹೌಸ್ಗೂ ನೋಡ್ತಾ ಇರ್ತಾನೆ. ಇಲ್ಲೂ ಕೂಡ ನಿಮ್ಗೆ ಟ್ರಬಲಿಂಗ್ ಕೊಡ್ತಾ ಇರ್ತಾನೆ. ಅದು ಬಿಟ್ರೆ ನೈನ್ತ್ ಹೌಸ್, ನೈನ್ತ್ ಹೌಸ್ ಅಂದ್ರೆ ನಿಮ್ಮ ಭಾಗ್ಯದ ಮೇಲೆ, ನಿಮ್ಮ ಭಾಗ್ಯದ ಮನೆಯ ಮೇಲೆ. ಸೊ ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ ಹೌಸ್ ಇಂದ ನಿಮ್ಮ ಭಾಗ್ಯದ ಮನೆಯ ಮೇಲೆ ಕೂಡ ಇಲ್ಲಿ ದೃಷ್ಟಿ ಇಡ್ತಾನೆ. ಸೊ ರಾಹುದು ಐದು, ಏಳು, ಒಂಬತ್ತು, ಇದೇ ತರ ಕೇತುದು ಕೂಡ ಐದು, ಐದು, ಏಳು, ಒಂಬತ್ತು, ಇದೇ ತರ ಗುರು ಕೂಡ. ಗುರು ಎಲ್ಲೇ ಕೂಡ್ಲಿ, ಓಕೆ, ನಿಮ್ಮ ಮನೆಯಲ್ಲಿ ಎಲ್ಲೇ ಕೂಡ್ಲಿ ಅಲ್ಲಿ ಐದು, ಏಳು, ಒಂಬತ್ತು. ಸೊ ಈ ಮೂರು ದೃಷ್ಟಿಗಳು ಏನಾಗಿರುತ್ತೆ, ರಾಹು, ಕೇತು ಮತ್ತೆ ಗುರುವಿಂದಾಗಿರುತ್ತೆ. ಮೂರು ಸೇಮ್ ಪ್ಲಾನೆಟರಿ ಪೊಸಿಷನ್. ಅದೇ ನೋಡಿ, ಫ್ರೆಂಡ್ ಅಂತ ಇಲ್ಲಿ ಯಾರಿಗೆ ತಗೋಬೇಕು ಅಂದ್ರೆ ನೀವು ಗುರುನ ತಗೋಬಹುದು. ಗುರು ಎಲ್ಲೇ ಕೂತ್ಕೊಳ್ಳಿ, ನೀವು ಎಲ್ಲಿ ನೋಡ್ತೀರಾ ಅಂದ್ರೆ ಗುರು ಕೂತ್ಕೊಂಡಿರೋ ಸ್ಥಾನಕ್ಕಿಂತಲೂ ದೂರ ಗುರು ನೋಡುವಂತ ದೃಷ್ಟಿ ಏನಿರುತ್ತಲ್ಲ ಆ ದೃಷ್ಟಿ ತುಂಬಾ ಪವರ್ಫುಲ್ ಆಗಿರುವಂತ ದೃಷ್ಟಿ. ಇನ್ ಕೇಸ್ ಗುರು ಇಲ್ಲ ಐದನೇ ಮನೆಯಲ್ಲಿ ಕೂತ್ಕೊಂಡು ರಾಹುವಿಗೆ ನೋಡ್ತಾ ಇದ್ದಾನೆ ಅಂತಂತಂದ್ರೆ ಅಲ್ಲಿ ರಾಹು ಡೌನ್ ಆಗ್ಬಿಡ್ತಾನೆ. ರಾಹು ರಾಹುವಿಂದ ಏನು ಆಟ ನಡೆಯಂಗಿಲ್ಲ ಅಲ್ಲಿ. ಓಕೆ, ಅವ್ನು ಸೈಲೆಂಟ್ ಆಗ್ಲೇಬೇಕು, ಯಾಕಂದ್ರೆ ಗುರುವಿನ ಮುಂದೆ ಯಾರ ಆಟಗಳು ಕೂಡ ನಡೆಯೋದಿಲ್ಲ. ಸೊ ಹೀಗಾಗಿ ನಿಮ್ಮ ಹಾಫ್ ಆಫ್ the ಅಂದ್ರೆ ನಿಮ್ಮ ಕುಂಡಲಿಯ ಶೇಕಡ ಅರವತ್ತು ಭಾಗದಷ್ಟು ಯಾರು ಕಂಟ್ರೋಲ್ ಮಾಡ್ತಾರೆ ಅಂತಂದ್ರೆ ಗುರು ಕಂಟ್ರೋಲ್ ಮಾಡ್ತಾನೆ. ನಿಮ್ಮ ಜಾತಕದಲ್ಲಿ ಗುರು ಒಳ್ಳೆ ಪೊಸಿಷನ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ ಜಾತಕ ಒಳ್ಳೇದಂತಾನೆ ಅರ್ಥ. ಇನ್ ಕೇಸ್ ಗುರು ಏನಾದ್ರು ಬ್ಯಾಡ್ ಪೊಸಿಷನ್ ಅಲ್ಲಿ ಕೂತ್ಕೊಂಡಿದ್ದ, ಆ ಗುರುವಿಂದ ದೃಷ್ಟಿ ಸರಿ ಇರ್ಲಿಲ್ಲ, ಗುರು ಎಲ್ಲೋ ಒಂದು ಬ್ಯಾಡ್ ಬ್ಯಾಡ್ ಹೌಸಸ್ ಅಲ್ಲಿ ಹೋಗಿ ಕೂತ್ಕೊಂಡಿದ್ದ ಅಂದ್ರೆ ಗುರು ಏನು ಕೆಲಸ ಮಾಡಲ್ಲ. ಆದ್ರೆ ದೃಷ್ಟಿ ಕೆಲಸ ಮಾಡತ್ತೆ, ಬಟ್ ಗುರುವಿಂದ ಅಷ್ಟು ಎಫೆಕ್ಟ್ ನಿಮಗೆ ಸಿಗಂಗಿಲ್ಲ. ಸೊ ಒಟ್ಟಾರೆ ಏನ್ ಹೇಳ್ಬೇಕಂತಂದಾಗ ಗುರುವಿನ ದೃಷ್ಟಿ ಏನಿರುತ್ತೆ ತುಂಬಾ ಪವರ್ಫುಲ್ ಆಗಿರುತ್ತೆ. ಗುರು ಎಲ್ಲಿ ಕೂತ್ಕೊಂಡಿಲ್ಲ ಅನ್ನೋದಕ್ಕಿಂತಲೂ ಅವ್ನು ನೋಡುವಂತ ದೃಷ್ಟಿ ತುಂಬಾ ಪವರ್ಫುಲ್ ಆಗಿರುತ್ತೆ. ಯಾವ ತರ ಶನಿ ದೃಷ್ಟಿ ಇರುತ್ತೆ, ಶನಿ ವಕ್ರ ದೃಷ್ಟಿ ಅಂತ ಕೇಳಿ ಕೇಳಿರ್ಬೋದು ನೀವು. ಸೊ ಶನಿ ವಕ್ರ ದೃಷ್ಟಿ ಎಷ್ಟು ಡೇಂಜರ್ ಆಗಿರುತ್ತಲ್ಲ, ಸೇಮ್ ಅದೇ ತರ ಗುರುವಿನ ದೃಷ್ಟಿ ಏನಾಗಿರುತ್ತೆ ತುಂಬಾ ಒಳ್ಳೇದಾಗಿರುತ್ತೆ. ಓಕೆ, ಇಲ್ಲಿ ಶನಿನ ಎನಿಮಿ ಅಂತ ತಗೋಬಹುದು, ಗುರುವಿನ ಫ್ರೆಂಡ್ ಅಂತ ತಗೋಬಹುದು ನೀವು, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇಲ್ಲಿ ಗುರು ಮತ್ತೆ ರಾಹು ಮತ್ತೆ ಕೇತು ಏನಿರುತ್ತೆ ಈ ಮೂರು ಐದು ಏಳು ಒಂಬತ್ತು ಈ ಮೂರು ಈ ಮೂರು ಗ್ರಹಗಳಿಗೆ ಮೂರ್ ಮೂರು ದೃಷ್ಟಿ ಇರುತ್ತೆ. ಸೊ ಅದು ಅಪೋಸಿಟ್ ಆಗಿರುವಂತ ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆಯನ್ನು ನೋಡ್ತಾ ಇರ್ತಾರೆ. ಅದು ಆಂಟಿ ಕ್ಲಾಕ್ ವೈಸ್ ನೀವು ಕೌಂಟ್ ಮಾಡಬೇಕು. ಅದು ಬಿಟ್ಟು ಏನಪ್ಪಾ ಅಂದ್ರೆ ಶನಿ ತಗೊಳ್ಳಿ ನೀವು. ಶನಿ ಅಂತಂದ್ರೆ ಶನಿದು ಮೂರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಮೂರು ಏಳು ಹತ್ತು ಶನಿಯ ದೃಷ್ಟಿಗಳು ಬೇರೆ ಆಗ್ಬಿಡತ್ತೆ. ಇಲ್ಲಿ ಗುರು ರಾಹು ಕೇತು ಮೂರು ಏಳು ಒಂಬತ್ತು ಆದ್ರೆ ಶನಿದು ಮೂರು ಏಳು ಹತ್ತು. ಸೊ ಶನಿ ಎಲ್ಲಿ ಕೂತ್ಕೊಂಡಿದ್ದಾನೆ ಅಂದ್ರೆ ಅಲ್ಲಿಂದ ಮೂರನೇ ಮನೆ ನೋಡ್ತಾ ಇರ್ತಾನೆ, ಅಲ್ಲಿಂದ ಏಳನೇ ಮನೆ ನೋಡ್ತಾ ಇರ್ತಾನೆ, ಅಲ್ಲಿಂದ ಒಂಬತ್ತನೇ ಮನೆನೂ ನೋಡ್ತಾ ಇರ್ತಾನೆ. ಸೊ ಅವೆಲ್ಲ ಮನೆಗಳಿಗೆ ಅವ್ನು ಟ್ರಬಲ್ ಕೊಡ್ತಾನೆ ಇರ್ತಾನೆ. ಇನ್ ಕೇಸ್ ಶನಿಯ ಫ್ರೆಂಡ್ಸ್ ಇದ್ರಲ್ಲಿ, ಫಾರ್ ಎಕ್ಸಾಂಪಲ್ ಶನಿ ಶನಿ ಒಂದನೇ ಮನೇಲಿ ಕೂತ್ಕೊಂಡಿದೆ ಅಂತ ಅನ್ಕೊಳ್ಳಿ, ಅವನ್ ಮೂರನೇ ದೃಷ್ಟಿ ಎಲ್ಲಿದೆ ಎಲ್ಲಿದೆ ಮೂರನೇ ಮನೆ ಮೇಲೆ ಇದೆ. ಓಕೆ, ಎಲ್ಲೇ ಕೂತ್ಕೊಂಡ್ರೆ ಒಂದೇ ಮನೆ ಶನಿ ಕೂತ್ಕೊಂಡ್ರೆ ಮೂರನೇ ದೃಷ್ಟಿ. ಅಲ್ಲಿ ಏನಾದ್ರು ರಾಹು ಇದ್ದಂದ್ರೆ, ಅಲ್ಲಿ ಏನಾದ್ರು ಕೇತು ಇದ್ದಂದ್ರೆ ಅಷ್ಟು ನಿಮ್ಗೆ ಏನು ಹಾರ್ಮ್ ಆಗಲ್ಲ ಅದು. ಓಕೆ, ಯಾಕಂದ್ರೆ ಶನಿ ರಾಹು ಕೇತು ಇವರೆಲ್ಲ, ರಾಹು ಕೇತು ಏನಪ್ಪಾ ಅಂದ್ರೆ ಶನಿಯ ಅಸಿಸ್ಟೆಂಟ್ಸ್. ಓಕೆ, ಲೀಡರ್ ಯಾರು ಅಂದ್ರೆ ರಾಹು ಶನಿ. ಆ ಶನಿಯ ಅಸಿಸ್ಟೆಂಟ್ ಯಾರಪ್ಪ, ಫಾಲೋವರ್ಸ್ ಯಾರು ಇಲ್ಲಿ ಅಂತಂದಾಗ ರಾಹು ಮತ್ತು ಕೇತು. ಸೊ ಅವಾಗ ನಿಮ್ಗೆ ಏನು ಹಾರ್ಮ್ ಆಗಲ್ಲ. ಅದೇ ಬೇರೆ ಏನಾದ್ರು ಪ್ಲಾನೆಟ್ ಕೂತ್ಕೊಂಡ್ರೆ, ಇನ್ ಕೇಸ್ ಸೂರ್ಯ ಕೂತ್ಕೊಂಡ್ರೆ, ಯಾಕಂದ್ರೆ ಶನಿ ಎನಿಮಿ ಬರ್ತಾನೆ, ಶನಿ ಮೂರ ದೃಷ್ಟಿ ಮೂರನೇ ಮನೇಲಿ ಇನ್ ಕೇಸ್ ಸೂರ್ಯ ಕೂತ್ಕೊಂಡಿದ್ದ, ಶನಿ ಒಂದನೇ ಮನೆಯಿಂದ ನೋಡ್ತಾ ಇದ್ದಾನೆ ಸೂರ್ಯ ಅಂದ್ರೆ ಸೂರ್ಯಗಲ್ಲಿ ಡ್ಯಾಮೇಜ್ ಮಾಡ್ತಾನೆ. ಓಕೆ, ಚಂದ್ರ ಕೂತ್ಕೊಂಡ ಚಂದ್ರ ಡ್ಯಾಮೇಜ್ ಮಾಡ್ತಾನೆ, ಈ ತರ ಆಗುತ್ತೆ. ಸೊ ಶನಿಯ ದೃಷ್ಟಿ ಅಂತ ಬಂದಾಗ ಮೂರು ಏಳು ಹತ್ತು ಇದು ಎಲ್ಲ ಆದ್ಮೇಲೆ ಇನ್ನು ಒಂದು ಗ್ರಹ ಉಳಿತು, ಅದು ಯಾವ್ದಾದ್ರೆ ಮಂಗಳ. ಓಕೆ, ಮಂಗಳ ಗ್ರಹಕ್ಕೂ ಕೂಡ ಮೂರು ದೃಷ್ಟಿ. ಇದು ಕಂಪ್ಲೀಟ್ ಆಗಿರುವಂತ ಬೇರೆ ದೃಷ್ಟಿ ಯಾವ ತರ ಅಂತಂದ್ರೆ ಮಂಗಳನಿಗೆ ನಾಲ್ಕು ಏಳು ಎಂಟು. ಓಕೆ, ಮಂಗಳ ಗ್ರಹದ ಆ, ಏನಂತಾರೆ ನಂಬರ್ಸ್ ಏನಿದೆ, ದೃಷ್ಟಿ ಏನಿದೆ, ಯಾವ ಎಲ್ಲೇ ಕೂಡ್ಲಿ ನಿಮ್ಮ ಜಾತಕದಲ್ಲಿ ಎಲ್ಲೇ ಒಂದು ಮಂಗಳ ಕೂತ್ಕೊಂಡ್ರು ಅದು ಅದರದ್ದು ನಾಲ್ಕನೇ ಮನೆ, ಏಳನೇ ಮನೆ, ಎಂಟನೇ ಮನೆನ ನೋಡ್ತಾ ಇರ್ತಾನೆ. ಸೊ ಇದು ಇದು ಯಾವ ಯಾವ ತರ ಎಕ್ಸ್ಪ್ಲೈನ್ ಮಾಡಿದ್ರೆ ಅದೇ ತರ ಸೇಮ್ ಇದು ಕೂಡ ಅದೇ ತರ ದೃಷ್ಟಿ ಇರುತ್ತೆ. ಸೊ ಈ ಒಂದು ಕಾನ್ಸೆಪ್ಟ್ ಇಂದ ನಿಮಗೆ ಏನಾಗಿದೆ ಅಂದ್ರೆ, ಏನ್ ಗೊತ್ತಾಗಿರ್ಬೋದು ಅಂದ್ರೆ, ಎಲ್ಲಾ ಗ್ರಹಗಳು ಅಂದ್ರೆ ಒಂದರಿಂದ ಒಂಬತ್ತು ಪ್ಲಾನೆಟ್ಸ್ ಏನಿದೆ, ಎಲ್ಲಾ ಪ್ಲಾನೆಟ್ಸ್ ಕಾಮನ್ ದೃಷ್ಟಿ ಯಾವ್ದಪ್ಪ ಅಂದ್ರೆ ಸೆವೆಂತ್ ದೃಷ್ಟಿ. ಅಂದ್ರೆ ಈ ಜಾತಕದಲ್ಲಿ ಎಲ್ಲೇ ಕೂಡ್ಲಿ ಅವ್ರು ಏಳನೇ ಮನೆನ ನೋಡ್ ನೋಡೇ ನೋಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ನಮ್ಮ ಎದುರು ಮನೆ ನೋಡಿದಾಗ ನಾವು ಬೆಳಗ್ಗೆ ಎದ್ದು ಡೋರ್ ಓಪನ್ ಮಾಡಿದ ತಕ್ಷಣ ನಮ್ಮ ಎದುರು ಮನೆ ಯಾವ್ದಾದ್ರು ಇತ್ತಂದ್ರೆ ನಾವು ನೋಡ್ತಿರ್ತೀವಲ್ಲ, ಸೊ ಅದೇ ತರ ಎಲ್ಲಾ ಎಲ್ಲಾ ಪ್ಲಾನೆಟ್ಗಳು ಕಂಪಲ್ಸರಿ ನಮ್ಮ ಎದುರ ಮನೆಗಳನ್ನ ನೋಡ್ತಾನೆ ಇರ್ತಾರೆ. ಅದಕ್ ಬಿಟ್ಟು ಯಾವುದು ಅಂತಂದಾಗ ನಿಮ್ಗೆ ಹೇಳಿದೆ ಸೂರ್ಯ, ಚಂದ್ರ, ಶುಕ್ರ ಮತ್ತೆ ಬುಧ, ಇವರಿಗೆಲ್ಲ ಒಂದೊಂದೇ ದೃಷ್ಟಿ ಇರೋದು. ಸೇಮ್ ಒಂದೊಂದು ಮನೆಯನ್ನ ನೋಡ್ತಾರೆ, ಆದ್ರೆ ನಮ್ಮ ಎದುರ ಮನೆಯನ್ನ ನೋಡ್ತಾ ಇರ್ತಾರೆ. ಅದಕ್ ಬಿಟ್ಟು ಆ ಗುರು, ರಾಹು, ಕೇತು ಏನಿರ್ತಾರೆ ಅವರಿಗೆ ಐದು, ಏಳು, ಒಂಬತ್ತು ದೃಷ್ಟಿ ಇರುತ್ತೆ. ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಈ ಮೂರು ಪ್ಲಾನೆಟರಿ ಸಿಸ್ಟಮ್ ಅದೇ ತರ ನೋಡ್ತಾರೆ. ಶನಿ ಬಂದು ಸ್ವಲ್ಪ ಚೇಂಜ್ ಆಗುತ್ತೆ. ಅಲ್ಲಿ ಏಳನೇ ಮನೆ ಕಾಮನ್ ಅಂತ ಹೇಳಿದೆ ಎಲ್ರಿಗೂ. ಮೂರು, ಏಳು, ಹತ್ತು. ಓಕೆ, ಮೂರನೇ ಮನೆ, ಏಳನೇ ಮನೆ, ಹತ್ತನೇ ಮನೆನ ನೋಡ್ತಾ ಇರ್ತಾನೆ ಶನಿ. ಸೊ ಅಲ್ಲಿಂದ ಎಷ್ಟನೇ ಮನೆ, ಯಾವ ಪ್ಲಾನೆಟ್ ಎಲ್ಲಿ ಕೂತ್ಕೊಂಡಿದೆ ಅಲ್ಲಿಂದಾನೇ ನೀವು ಕೌಂಟ್ ಮಾಡಬೇಕು. ಅದಕ್ಕೆ ಬಿಟ್ಟು ಮಂಗಳ ಬಂದ್ಬಿಡ್ತಾನೆ. ಮಂಗಳ ಏನಂದ್ರೆ ನಾಲ್ಕನೇ ಮನೆ, ಏಳನೇ ಮನೆ ಮತ್ತು ಎಂಟನೇ ಮನೆ. ಅದಕ್ಕೆ ಹೇಳ್ತಾ ಇರೋದು numerology ಯಲ್ಲಿ ನಾಲ್ಕು ನಂಬರು ಮತ್ತೆ ಎಂಟು ನಂಬರು ಡೇಂಜರ್ ನಂಬರ್ ಅಂತ ಕರಿತೀವಿ ನಾವು. ಯಾಕೆ ನಾಲ್ಕು ಎಂಟು ನಂಬರ್ ಡೇಂಜರ್ ಅಂತ ಅಂದಾಗ ಅದು ಮಂಗಳನ ರಿಪ್ರೆಸೆಂಟ್ ಮಾಡುತ್ತೆ. ಮಂಗಳ ಅಂತಂದ್ರೆ ವಾರಿಯರ್, ಸೇನಾಧಿಪತಿ. ಬರೇ ನೀವು ನೋಡ್ಬೇಕು, ಮಂಗಳ ಗ್ರಹದ ಅಧಿಪತಿ ಮಂಗಳನ ಫೋಟೋ ನೋಡ್ಬೇಕು. ಎರಡು ಗದೆಯನ್ನು ಹಿಡ್ಕೊಂಡು ನಿಂತಿರ್ತಾನೆ ಕೈಯಲ್ಲಿ, ಇಮಿಡಿಯೇಟ್ ಆಗಿ ಹೈಪರ್ ಆಕ್ಟಿವ್. ಓಕೆ, ಇದು ಎರಡ್ ಸಾವಿರದ ಇಪ್ಪತ್ತೈದು ಅನ್ನೋದು ಕೂಡ ಹೈಪರ್ ಆಕ್ಟಿವ್ ನೋಡಿ. ವಿದಿನ್ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ನಿಮ್ಮ ಈ ಎರಡ್ ಸಾವಿರದ ಇಪ್ಪತ್ತೈದು ಮುಗಿದು ಬಿಡುತ್ತೆ. ನಿಮ್ಗೆ ಯಾವಾಗ ಮುಗೀತು ಅಂತ ಗೊತ್ತಾಗಲ್ಲ. ಯಾಕಂದ್ರೆ ಫಾಸ್ಟ್ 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 ಇದು ಮಂಗಳನ ವರ್ಕ್ ತುಂಬಾ ಹೈಪರ್ ಆಕ್ಟಿವ್ ಆಗಿರ್ತಾನೆ ಮಂಗಳ. ಅಂದ್ರೆ ಬ್ಲಡ್ ಅನ್ನ ರಿಪ್ರೆಸೆಂಟ್ ಮಾಡೋದ್ರಿಂದ ಆ, ತುಂಬಾ ಬ್ಲಡ್ ಅನ್ನ ನೋಡುವಂಥದ್ದು, ಆಕ್ಸಿಡೆಂಟ್ಸ್ಗಳು ಈ ತರ ಆಗುವಂತ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಇದೆಲ್ಲ ಯಾರು ರಿಪ್ರೆಸೆಂಟ್ ಮಾಡ್ತಾರೆ ಮಾಡ್ತಾರೆ ಅಂದ್ರೆ ಮಂಗಳ ರಿಪ್ರೆಸೆಂಟ್ ಮಾಡ್ತಾ ಇರ್ತಾನೆ. ಹೋಪ್ ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂಬತ್ತು ಪ್ಲಾನೆಟರಿ ಸಿಸ್ಟಮ್ ಮತ್ತೆ ಅವರ ದೃಷ್ಟಿಗಳು ಯಾವ್ಯಾವ ಅಂತ ಗೊತ್ತಾಗಿರ್ಬೋದು ಅನ್ಕೋತೀನಿ. ಈ ವಿಡಿಯೋ ಕೊನೆಯಲ್ಲಿ ಆ ಒಂದು ಪ್ಲಾನೆಟರಿ ಸಿಸ್ಟಮ್ ನ ಒಂದು ಚಾರ್ಟ್ ಅನ್ನ ಹಾಕ್ತೀನಿ, ದೃಷ್ಟಿಗಳ ಚಾರ್ಟ್ ಅನ್ನ ಹಾಕ್ತೀನಿ. ಅಂದ್ರೆ ಯಾವ ಪ್ಲಾನೆಟ್ ಯಾವ ದೃಷ್ಟಿ ಇರುತ್ತೆ, ಎಷ್ಟನೇ ಮನೆಗೆ ದೃಷ್ಟಿ ಅಂತ ಇರುತ್ತೆ. ಯಾರೆಲ್ಲ ನೋಟ್ ಮಾಡ್ಕೋತಾ ಇದ್ದಾರೆ ಅಥವಾ ಯಾರ್ಯಾರಿಗೂ ನಾಲೆಜ್ ಬೇಕು ಬೇಕಾದ್ರೆ ನೀವು ಅದನ್ನ ಸ್ಕ್ರೀನ್ ಶಾಟ್ನ ತಗೋಬಹುದು, ರೆಫರೆನ್ಸಿಗೂ ನೀವು ಇಟ್ಕೋಬಹುದು. ನೀವೆಲ್ಲರೂ ನನ್ನ ವಿಡಿಯೋನ ಇದೇ ತರ ನೋಡ್ತಾ ಬನ್ನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಮತ್ತೆ ಒಂದು ಹೊಸ ಕಾನ್ಸೆಪ್ಟ್ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.